ಹಾಯ್, ನಮಸ್ತೆ ಎಲ್ಲರಿಗೂ. Welcome to my blog. Long video ಮಾಡಿ ತುಂಬ ದಿವಸ ಆಯಿತು. ಇವತ್ತು ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಇವತ್ತಿನ ಲಾಂಗ್ ವಿಡಿಯೋ ಏನು ಅಂದರೆ ಕುಕ್ಕಿಂಗ್ ವಿತ್ my husband ಅಂತ. ನನ್ನ ಗಂಡ ಇವತ್ತು ಹೊಸ್ದಾಗಿ ಏನೋ ಟಿಫನ್ ಮಾಡ್ತಾಯಿದ್ದಾರೆ. ಏನು ಟಿಫನ್ ಮಾಡ್ತಾಯಿದ್ದಾರೆ, ಏನು ಮಾಡ್ತಾಯಿದ್ದಾರೆ ಅಂತ ಕೇಳ್ತೀನಿ. ತುಂಬ ದಿವಸ ಆಯಿತು ಲಾಂಗ್ ವಿಡಿಯೋ ಮಾಡಿ. ನಮ್ಮ ಮಾವ ಹುಷಾರಿಲ್ಲ, ಆ ಸಣ್ಣ ಪುಟ್ಟ ಕಾರಣದಿಂದ ನಾನು ಲಾಂಗ್ ವಿಡಿಯೋ ಮಾಡಿಲ್ಲ. ಇವತ್ತು ಲಾಂಗ್ ವಿಡಿಯೋ ಮಾಡ್ತಾಯಿದ್ದೀನಿ. ಅದು ನಮ್ಮ ಯಜಮಾನ್ರ ಜೊತೆ ಮಾಡ್ತಾಯಿದ್ದೀನಿ. ಕುಕ್ಕಿಂಗ್ ವಿತ್ my husband ಅಂತ. ಅವರು ಏನೋ ಮಾಡ್ತಾರಂತೆ. ಏನು ಮಾಡ್ತಿದ್ಯಪ್ಪ?
ಎಳ್ಳಿಕಾಯಿ ಚಿತ್ರಾನ್ನ.
ಎಳ್ಳಿಕಾಯಿ ಚಿತ್ರಾನ್ನ. ಹೇಗಿದೆ ಚಿತ್ರಾನ್ನ?
ಹೇಗಿದೆ? ಸೂಪರ್ ಆಗಿತ್ತು.
ಹೌದಾ? ತಿಂದವ್ರು ಬದುಕ್ಬೋದಾ? ನಿನ್ ಕಳಿ ಮಾತಾಡಿ ಫಸ್ಟು.
ಬದುಕ್ತಾರೆ, ಏನೇನು ತಿಂದಾರೋ ಬದುಕ್ತಾರೆ. ಎಳ್ಳಿಕಾಯಿ ಚಿತ್ರಾನ್ನ ತಿಂದ್ರೆ ಏನು ಬದುಕೋದು ದೊಡ್ಡ ಕತೆ ಅಲ್ಲ.
ಹಂಗ?
ಯಾ.
ಮಾಡೋಣ ಹಾಗಾದ್ರೆ?
ಹಾಂ.
ಹಾಂ, ಸರಿ. ಈಗ ನಮ್ಮ ಮನೇಲಿ ಸ್ಟಾರ್ಟ್ ಮಾಡಿದ್ದಾರೆ. ಅವರಿಗೆ ವಾಯ್ಸ್ ಕೊಡು ಅಂದರೆ ವಾಯ್ಸ್ ಕೊಡೋಕೆ ಬರಲ್ಲ, ಸರಿಯಾಗಿ ಮಾತಾಡೋಕೆ ಬರಲ್ಲ, ನೀನೇ ಹೇಳು ಅಂತಾರೆ. ಈಗ ಅವರು ಒಂದು ಬಾಣಲಿಗೆ ಎಣ್ಣೆ ಬಿಟ್ಟು ಸಾಸಿವೆ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಆಮೇಲೆ ಬೆಳ್ಳುಳ್ಳಿ ಜಜ್ಜಿ ಮಡಗಿದ್ದಾರೆ. ಏನೋ ಹೊಸ್ದಾಗಿ ಏನೇನೋ ಮಾಡ್ತೀನಿ ಅಂತಿದ್ದಾರೆ. ಪಾಪ ಅವ್ರಿಗೆ ಅಭ್ಯಾಸ ಆಗೋಗಿದೆ. ನಾವು ಇಲ್ಲದೆ ಹೋದಾಗೆಲ್ಲ ಅವರೇ ಮಾಡ್ಕೊಂಡು ತಿನ್ನೋದು. ನಮ್ಮ ಅತ್ತೆ ಮಾವಂಗೂ ಅವರೇ ಮಾಡಿಕೊಡ್ತಿದ್ರು. ಈಗ ಇಲ್ಲ, ಅತ್ತೆ ಮಾವ ಇಬ್ಬರು ತೀರೋಗಿದ್ದಾರೆ. ಈಗ ನಾವಿಲ್ಲ ಅಂದರೆ ಅವರೊಬ್ರಿಗೆ ಅವರೇ ಮಾಡ್ಕೊತಾರೆ. ಈಗ ಬೆಳ್ಳುಳ್ಳಿ ಹಾಕಿದ್ದಾರೆ. ಹಾಕಿ ಈಗ ಈರುಳ್ಳಿ ಹಾಕಿದ್ದಾರೆ. ಅವರು ಉದ್ದುದ್ದಕ್ಕೆ ಹಚ್ಕೊಂಡು. ನಮಗೇನು ಟೆನ್ಷನ್ ಇಲ್ಲ, ನಾವಿಲ್ಲ ಅಂದರೂ ಅಡುಗೆ ಮಾಡಿಕ್ಬೇಕು ಹೋಗಬೇಕು ಅನ್ನೋದು ಏನಿಲ್ಲ, ಮಾಡ್ಕೊಂಡು ತಿಂತಾರೆ. ಒಟ್ನಲ್ಲಿ ಅವ್ರಿಗೆ ಈರುಳ್ಳಿ, ಎಣ್ಣೆ, ಕಡಲೆಬೇಳೆ, ಕಡಲೆ ಬೀಜ, ಹಸಿಮೆಣ್ಸಿನ್ಕಾಯಿ ಇಷ್ಟಿದ್ರೆ ಚೆನ್ನಾಗಿ ಮಾಡ್ಕೊಂಡು ತಿಂತಾರೆ. ಎರಡು ಟೊಮೊಟೊ ಹಚ್ಚಿದ್ದಾರೆ ಅಷ್ಟೇ ಅವರು, ಜಾಸ್ತಿ ಹೆಚ್ಚಿಲ್ಲ. ಒಂದು ದಪ್ಪದ ಎಳ್ಳಿಕಾಯಿ ತಗೊಂಡು ಅದನ್ನ ರಸ ಹಿಂಡಿ ಮಡಗಿದ್ದಾರೆ. ಅವಾಗವಾಗ ಮಾಡ್ತಾಯಿರ್ತಾರೆ ಚಿತ್ರಾನ್ನ ಗೊಜ್ಜು. ಅದಕ್ಕೆ ಇವತ್ತು ನಾನೇ ಮಾಡ್ತೀನಿ ಯೂಟ್ಯೂಬ್ ಲಾಂಗ್ ವೀಡಿಯೋನ ಬಾ ಅಂತ ಕರೆದ್ರು. ಅದಕ್ಕೆ ಬಂದು ಲಾಗ್ ಮಾಡ್ತಾಯಿದ್ದೀವಿ. ಹೇಗಿದೆ ನಮ್ಮ ವ್ಲಾಗ್ ನೋಡಿ. ನಾವು ಈಗ ಸಣ್ಣ ಪ್ರಯತ್ನದಲ್ಲಿದ್ದೀವಿ. ದೊಡ್ಡ ಮಟ್ಟಕ್ಕೆ ಏರ್ತೀವಿ ಅನ್ನಲಿಲ್ಲ ಅಂದರೂ ಪರವಾಗಿಲ್ಲ, ಬಟ್ ಸಣ್ಣ ಪುಟ್ಟನಾರ ನಮ್ಮಲ್ಲಿರೋ ಟ್ಯಾಲೆಂಟ್ನ ನಿಮಗೆ ತೋರಿಸ್ಬೇಕು, ನಿಮ್ಮ ಅಭಿಪ್ರಾಯ ತಿಳ್ಕೊಬೇಕು ಅನ್ನೋಕ್ಕೋಸ್ಕರ ಯೂಟ್ಯೂಬ್ ವ್ಲಾಗ್ ಮಾಡ್ತಾಯಿದ್ದೀವಿ. ಈಗ ಕಾಯಿ ತುರಿದಿದ್ದಾರೆ. ಕಾಯಿ ತುರಿದು ಕಾಯಿ ಹಾಕಿದ್ದಾರೆ. ಜಾಸ್ತಿ ಐಟಮ್ ಏನು ಅವ್ರು ಹಾಕಲ್ಲ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ತೆಂಗಿನಕಾಯಿ, ಇಲ್ಲ ನಿಂಬೆಹಣ್ಣು, ಇಲ್ಲಾಂದರೆ ಎಳ್ಳಿಕಾಯಿ, ಮಾಮೂಲಿ ಕಡಲೆಬೇಳೆ, ಸಾಸಿವೆ, ಮಾಮೂಲಿ ನಾವು ಅಗಸೆ ಹಾಕೇ ಹಾಕ್ತೀವಿ ಒಗ್ಗರಣೆಗೆ, ಅಷ್ಟನ್ನು ಹಾಕಿದ್ದಾರೆ. ಈಗ ಉಪ್ಪು ಹಾಕ್ತಾಯಿದ್ದಾರೆ. ಚೆನ್ನಾಗಿ ಅದನ್ನ ಎಣ್ಣೆಯಲ್ಲಿ ಮಗ್ಗಿಸ್ಕೊಂಡು, ಅದನ್ನ ಚೆನ್ನಾಗಿ ಮಗ್ಗಿಸ್ಕೊಂಡು ಈಗ ಉಪ್ಪು ಹಾಕ್ತಾಯಿದ್ದಾರೆ. ಸ್ವಲ್ಪ ಬೇಗ ಬೇಯುತ್ತೆ ಅಂತ. ತಿನ್ನೋಕ್ಕೂ ಚೆನ್ನಾಗಿರುತ್ತೆ ಬೆಳಗ್ಗೆ ಹೊತ್ತು. ಈಗ ಮಾಡಿ ಇಟ್ಕೊಂಡ್ರೆ ಅಟ್ಲೀಸ್ಟ್ ಇವತ್ತು ಸಡನ್ಲಿ ನಾವೇನೋ ಅತ್ತ ಇತ್ತ ಕೆಲಸ ಅಂದಾಗ ಅನ್ನ ಒಂದು ಕೂಗಿಸ್ಕೊಂಡ್ರೆ ತಿನ್ಕೋಬೋದಲ್ವ. ಬಟ್ ಜಾಸ್ತಿ ಹಳ್ಳಿ ಕಡೆ ಇರೋರೆಲ್ಲ ಇದನ್ನೇ ಮಾಡ್ಕೊಳ್ಳೋದು. ಅವರಿಗೆ ಕೆಲಸ ಇರುತ್ತೆ, ಅರ್ಜೆಂಟಿಗೆ ಏನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಚಿತ್ರಾನ್ನ ಗೊಜ್ಜು, ಟೊಮೊಟೊ ಗೊಜ್ಜು, ಈ ಥರ ಹಿಂಗೆ ಈರುಳ್ಳಿ ಗೊಜ್ಜು, ಇದನ್ನ ಕಾಯಿ ಗೊಜ್ಜು ಅಂತಾರೆ. ಕಾಯಿಗೆ ಎಳ್ಳಿಕಾಯಿ ಹಿಂಡ್ರೆ ಎಳ್ಳಿಕಾಯಿ ಗೊಜ್ಜು, ಅಷ್ಟೇ ಸಿಂಪಲ್.
ಅವ್ರು ಏನೋ ಮಾತಾಡ್ತಿದ್ದಾರೆ, ಅದನ್ನು ನಾನು ಕಟ್ ಮಾಡಿಬಿಟ್ಟಿದ್ದೀನಿ. ಹಾಗಾಗಿ ಇದು ಮಾಡ್ತಾಯಿದ್ದಾರೆ. ಯಾಕಂದರೆ ಅದು ಸರಿಯಾಗಿ ಇದು ಮಾಡೋಕ್ಕೆ ಬರಲ್ಲ, ನೀನೇ ವಾಯ್ಸ್ ಕೊಡು ಅಂತಾರೆ.
ಸೊ ನನ್ನ ದಿನಚರಿ ವಿಡಿಯೋ, ನನ್ನ ಕುಕ್ಕಿಂಗ್ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.
ಮಧ್ಯೆ ಮಧ್ಯೆ ಎಲ್ಲ ನಾವು ಅಲ್ಲಿ ವಾಯ್ಸ್ ಕೊಟ್ಟಿಲ್ಲ, ಹಾಗಾಗಿ ಮಾತಾಡಿಲ್ಲ. ಈಗ ಅದಕ್ಕೇ ನಾನೇ ಓನ್ ವಾಯ್ಸಲ್ಲಿ ಕೊಡ್ತಾಯಿದ್ದೀನಿ.
ಏನಾರ ನಮ್ಮಲ್ಲಿ ಹೆಚ್ಚು ಕಮ್ಮಿ ಇದೆ ಕಮೆಂಟ್ ಮಾಡಿ, ನಾನು ಕಮೆಂಟ್ ಎಲ್ಲ ನೋಡ್ತೀವಿ.
ಅವ್ರು ಏನು ಹೇಳ್ತಿದ್ದಾರೆ ಅಂದರೆ ಅದೇ ನಮ್ಮ ಯೂಟ್ಯೂಬ್ ಬಗ್ಗೆ, ನಮ್ಮ ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ.
ಆದಷ್ಟು ನಮ್ಮನ್ನು ಬೆಳೆಸೋಕ್ಕೆ ಟ್ರೈ ಮಾಡಿ. ತುಂಬ ಜನ ಬೆಳೀತಿದ್ದಾರೆ, ಬಟ್ ನಾವು ಒಳ್ಳೆ ರೀತಿಲಿ ವಿಡಿಯೋ ಮಾಡ್ತಾ ಇದ್ದೀವಿ ಅಂತ ನನಗೆ ಅನ್ನಿಸ್ತಿದೆ.
ಹೆಚ್ಚಿನ ಹಳ್ಳಿ ವಿಡಿಯೋಗಳನ್ನ ಹಾಕ್ತೀವಿ, ಸಪೋರ್ಟ್ ಮಾಡಿ. ಹೀಗೆ ಏನಾರ ಇದ್ದರೆ ಕಮೆಂಟ್ಸ್ ಮಾಡಿ, ನಾವು ಆ ಕಮೆಂಟ್ಸ್ ನೋಡ್ತೀವಿ, ನಾವು ಅದ್ರ ಪ್ರಕಾರ ತಿದ್ಕೋತೀವಿ.
ಸೊ ಸಪೋರ್ಟ್ ಮಾಡಿ. ಇನ್ನು ಮೇಲೆ ಡೈಲಿ ವ್ಲಾಗ್ಸ್ಗಳು ಹಾಕ್ತೀವಿ.
ಬಟ್ ಒಂದು ರೀಲ್ಸ್ ಹಾಕ್ತೀವಿ, ಒಂದು ವಿಡಿಯೋ ಹಾಕ್ತೀವಿ ಅಂದರೆ ಅದಕ್ಕೆ ಗುಡ್ಡು ಬ್ಯಾಡ್ ಎರಡು ಕಮೆಂಟು ಇರುತ್ತೆ.
ನಮ್ಮದು ಮನೆ ದಿನಚರಿ, ಕೆಲಸದ ಬಗ್ಗೆ ಎಲ್ಲ ಡೈಲಿ ವ್ಲಾಗ್ಸ್ ಹಾಕ್ತೀನಿ. ಸೊ ನಮಗೆ ಸಪೋರ್ಟ್ ಮಾಡಿ.
ನಾವು ಎರಡು ತೊಗೊಳಕ್ಕೆ ರೆಡಿ ಇದ್ದೀವಿ. ನಾವು ಇನ್ನೊಬ್ರಿಗೋಸ್ಕರ ಬದುಕ್ತಾ ಇಲ್ಲ, ನಮಗೋಸ್ಕರ ನಾವು ಬದುಕ್ತಾ ಇದ್ದೀವಿ. ಸೊ ಹಾಗಾಗಿ ನಾವು ಇನ್ನೊಬ್ರಿಗೋಸ್ಕರ ತಲೆ ಕೆಡಿಸ್ಕೊಳ್ಳಲ್ಲ. ಬೆಳೆಸೋರು ಇರ್ತಾರೆ, ತುಣಿಯೋರು ಇರ್ತಾರೆ ಅನ್ನೋದು ಚೆನ್ನಾಗಿ ಗೊತ್ತಿದೆ ನಮಗೆ. ಹಾಗಾಗಿ ನಾವು ಟೆನ್ಷನ್ ತೊಗೊಳಲ್ಲ. ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ನಿಮ್ಮ ಸಪೋರ್ಟ್ ನಮಗಿದ್ರೆ ಸಾಕು ನಮಗೆ, ಬೇರೆಯವ್ರ ಸಪೋರ್ಟ್ ಬೇಡ. ನಾವು ನಂಬಿರೋ ರಾಘವೇಂದ್ರ, ನಿಮ್ಮ ಸಪೋರ್ಟ್ ಬೇಕು ನಮಗೆ. ಹಾಗಾಗಿ ಇದು ಮಾಡಿ, ಸಪೋರ್ಟ್ ಮಾಡಿ. ಈಗ ಅವ್ರ ಗೊಜ್ಜು ಆಗಿದೆ, ಆಫ್ ಮಾಡ್ತಾಯಿದ್ದಾರೆ. ಇದು ಸ್ಲಿಮ್ಮಲ್ಲಿ ಇಡ್ತಾಯಿದ್ದಾರೆ ಅನಿಸುತ್ತೆ. ಚೆನ್ನಾಗಿ ಒಂದು ಸ್ವಲ್ಪ ಬೇಯಿಸಿದ್ದಾರೆ, ಚೆನ್ನಾಗಿ ಬೇಯಿಸಿದ್ದಾರೆ ಈರುಳ್ಳಿ ಎಲ್ಲ. ಆಯಿತು ಅವ್ರ ಚಿತ್ರಾನ್ನ.
ಹಾಂ, ನಿಮ್ಮ ಗೊಜ್ಜು ರೆಡಿ ಆಯ್ತಾ ಧನಂಜಯ ಅವರೇ? ರೆಡಿ ಆಗಿದೆಯಾ? ತಿನ್ಬೋದಾ?
ತಿನ್ಬೋದು.
ಹಾಂ, ಅನ್ನ ಹಾಕ್ತಾ ಇದ್ದಾರೆ, ಬಿಸಿ ಬಿಸಿ ಅನ್ನ. ಅನ್ನನೂ ನೀವೇ ಮಾಡಿದ್ದಾ?
ಹೌದು.
ಏನು ಇವತ್ತು ಅಪರೂಪಕ್ಕೆ ಅಡುಗೆ ಮಾಡ್ತಾ ಇದ್ದೀರಲ್ಲ?
ಲೇಡೀಸ್ ಇರ್ಲಿಲ್ವಲ್ಲ.
ನಾವಿಲ್ಲ ಅಂದ್ರೆ ನಿಮ್ಮದೇ ಅಡುಗೆನಾ?
ಹೌದು ಹೌದು ಹೌದು.
ಹೋಟ್ಲು ಪಾಟ್ಲಿಗೆಲ್ಲ ಹೋಗಲ್ಲ?
ಹೋಗಲ್ಲ ನಾವು.
ಹ್ಞೂ. ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಕಾಯಿ ತುರಿ ಇದ್ದರೆ ಅವರು ಊಟ ರೆಡಿ. ಏನಿಲ್ಲ ಅಂದ್ರೆ ಪರವಾಗಿಲ್ಲ, ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ, ಅದು ಎಣ್ಣೆ ಅದು ಸ್ವಲ್ಪ ಚೆನ್ನಾಗಿದ್ರೆ ನಮ್ಮ ಮನೇಲಿ ಅವರೇ ಮಾಡ್ಕೊಂಡು ಅವರೇ ತಿಂತಾರೆ.
ಹೌದು ಹೌದು ಹೌದು.
ನೀವೇ ಟೇಸ್ಟ್ ಮಾಡಿಬಿಡಿ.
ನಾವು ಯಾವತ್ತು ಟೇಸ್ಟ್ ಮಾಡೋಕ್ಕಿರೋದು. ಬಿಸಿ ಬಿಸಿ ಹಾಕೊಂಡು ತಿಂದರೆ ಅದ್ರ ಗತ್ತೆ ಬೇರೆ.
ಸೂಪರ್ ಆಗಿದೆಯಾ? ಏನು ಹಂಗೆ ಹೋಗ್ತಾ ಇದ್ದೀರಾ?
ಹ್ಞೂ.
ಹಂಗೆ ಹೋಗ್ತಾ ಇದ್ದೀರಾ? ನೀವು ಮಾತ್ರ ತಿಂದು. ಏನು ಜನ ನೋಡಿ, ಹುಷಾರಿಲ್ಲ ಅಂತ ತಿಂಡಿ ಮಾಡಿದ್ದು, ಬಟ್ ನಮಗೆ ಮಾಡಿ ತಿನ್ನಿಸ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ಲ. ಅಲ್ಲಿ ಚೆನ್ನಾಗಿದೆ, ಪರವಾಗಿಲ್ಲ, ಮಾಡ್ತಾರೆ. ನನ್ನ ಗಂಡ ಅಡುಗೆ ಚೆನ್ನಾಗಿ ಮಾಡ್ತಾರೆ. ಓಕೆ ಗೈಸ್, ಇಲ್ಲಿಗೆ ನಾನು ಲಾಂಗ್ ವಿಡಿಯೋ ಕ್ಲೋಸ್ ಮಾಡ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇನ್ಮೇಲೆ ಹೆಚ್ಚು ಲಾಂಗ್ ವಿಡಿಯೋಗಳು ಹಾಕೋಕ್ಕೆ ಟ್ರೈ ಮಾಡ್ತೀನಿ. ಸಪೋರ್ಟ್ ಮಾಡಿ ಪ್ಲೀಸ್.